ಪಾಲ್ಗೊಂಡು ಇದನ್ನೆಲ್ಲ ಭೇಟಿ ಮಾಡಿ ಈ ಸಂತೋಷವನ್ನು ಹಂಚಿಕೊಳ್ಳುವಂತ ಭಾಗ್ಯಾಗಿದ್ದೇನೆ ಒಂದು ಕಡೆ ಅರೇಬಿ ಸಮುದ್ರ ಒಂದೊಂದು ಕಡೆ ಕರಾವಳಿ ಪಶ್ಚಿಮ ಘಟಕ ವಿಭಿನ್ನವಾದಂತಹ ಸಾಹಿತಿ ಸಂಸ್ಕೃತಿ ಪರಿಸರ ನೆಲೆ ಇರುವಂತಹ ಒಂದು ಪವಿತ್ರ ಭೂಮಿ ಈ ಭೂಮಿಯಲ್ಲಿ ನಾವೆಲ್ಲ ಜೀವಿಸ್ತಾ ಇದ್ದೀವಿ ಸಮುದ್ರ ಅಂದ್ರೆ ಒಂದು ದೊಡ್ಡ ಶಕ್ತಿ ಸಮುದ್ರ ಅಂದ್ರೆ ಒಂದು ಜೀರ್ಣ ಇವತ್ತು ಈಗಾಗಲೇ ಬದುಕಿಗೆ ಒಂದು ದೊಡ್ಡ ಆಧಾರ ವ್ಯಾಪಾರ ನಿಧಿ ಪ್ರವಾಸಿಗರ ಸೋದರ ಇವೆಲ್ಲ ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಸತೀಶ್ ಶ್ರೀನವರು ಬಹಳ ಒತ್ತಾಯವನ್ನು ಮಾಡಿ ಏಳು ವರ್ಷದಿಂದ ಈ ಕಾರ್ಯಕ್ರಮ ಆಗಿಲ್ಲ ನೀವು ಉದ್ಘಾಟಿಸಿ ಬರಬೇಕು ಅಂತ ಅವರು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಮಂತ್ರಿ ವೈದ್ಯ ಅವರು ನನ್ನನ್ನು ಬಂದು ಮಾಡಿ ನನಗೆ ಉತ್ತರ ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದ ಕೊಟ್ಟು ಕೊನೆಯ ದಿನ ಇವತ್ತು ನಾನು ಬಂದಿದ್ದೇನೆ ಏಳು ವರ್ಷದಿಂದ ಈ ಕಾರ್ಯಕ್ರಮವನ್ನ ನಡೆಸಿದರೂ ಆನೃಚಿಸುತ್ತೆ ನಾನು ಮಾತಾಡಕ್ಕೆ ಬರಿಸುತ್ತಿದ್ದೇನೆ ದೇವರ ವರನು ಕೊಡದನೆ ಶಾಪನು ಕೊಡಲ್ಲ ಅವಕಾಶ ಮಾತ್ರ ಕೊಡ್ತಾನೆ ಅದೆ ಕೈ ಸತೀಶ್ ಸೇರವರು ಅವರಿಗೆ ಸಿಕ್ಕಂತ ಅವಕಾಶದಲ್ಲಿ ನಿಮ್ಮೆಲ್ಲಾ ನೆರಟ ತರಬೇಕು ನಿಮ್ಮ ಸಂತೋಷಕ್ಕೆ ಪ್ರಚಾರ ಮಾಡಲಿಕ್ಕೆ ಇಂಥ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಇಡೀ ಸರ್ಕಾರಕ್ಕೆ ಒಂದು ಗೌರವ ನಿಮ್ಮೆಲ್ಲರ ಪರವಾಗಿ ಸಿದ್ದೇವರಿಗೆ ನಾನು ಶುಭವನ್ನು ಆಯೋಜಿಸಿದೆ ಸಮುದ್ರ ಅಂದ್ರೆ ಸಂಪತ್ತು ಮತ್ತು ಜ್ಞಾನ ಒಂದು ದೊಡ್ಡ ಇವತ್ತು ಒಂದು ದೊಡ್ಡ ಇತಿಹಾಸದಲ್ಲಿ ನಾನು ಸಿಗಿದ್ದೇವೆ ಇವತ್ತು ಬದುಕಿಗೆ ಅದರಿಸವನ್ನು ಕೂಡ ನನ್ನ ಇಟ್ಕೊಳ್ಳಬೇಕು ಸಾಧನೆಯಲ್ಲಿ ಗುರಿಯನ್ನು ಕೂಡ ಇಟ್ಕೊಂಡಿರಬೇಕು ಇವತ್ತು ಈ ಒಂದು ಕಾರ್ಯಕ್ರಮ ಬರಾವಣಿಯಾಗಿ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ ನೂರಾರು ಜನ ಸಾವಿರಾರು ಜನ ಇವುಗಳಿಗೆ ಅವರ ಬಹಿರಲ್ಲಿ ಏನೋ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ ಏನೋ ಒಂದು ಸಾಧನೆಯನ್ನು ಅವರು ಇಡಲಿದ್ದಾರೆ ಕಲೆಯಲ್ಲಿ ಕ್ರೀಡೆಯಲ್ಲಿ ಜನಪದ ಯೋಗದಲ್ಲಿ ಸಾಹಿತ್ಯ ಸಂಸ್ಕೃತಿ ಇವೆಲ್ಲ ಸಾಧನೆ ಮಾಡಬೇಕು ಅಂತ ಹೇಳಿದ್ದಾರೆ ಆ ಪ್ರದರ್ಶನಕ್ಕೆ ವೇದಿಕೆಯನ್ನ ಸರಿ ಮಾಡಿಕೊಂಡು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಂದು ದೊಡ್ಡ ಆಸ್ತಿಯಾಗಿ ವಿಭಾಗಿಸಿಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ಮಾಡುವುದಿಲ್ಲ ಅಲ್ಲ ಒಂದು ದೊಡ್ಡ ಅವಕಾಶ ಆದ್ರಿಂದ ಇವತ್ತು

ನೆರಗಿಸಿ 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 ಸಂತೋಷವನ್ನು ಕಾರ್ಯವನ್ನು ಮಾಡಿದಾರ್ಯಾವಳಿ ಎಂತ ವಾತಾವರಣ ಎಂತ ಸಂಭ್ರಮ ಇವರು ಹೇಳಿ ಬಹಳ ಸಂತೋಷ ಆಗ್ತದೆ ನಾನು ಕೂಡ ನನ್ನ ತಾಲೂಕಿನಲ್ಲಿ ಕಳೆದ ಹತ್ತೈದು ವರ್ಷದಿಂದ ಕನಕೋತ್ಸವ ಕಾರ್ಯಕ್ರಮ ಮಾಡಿದ್ದೇನೆ